ಮುರುಗಮಲ್ಲ ದರ್ಗಾ ಸಮಿತಿಯೊಂದಿಗೆ ತಹಸೀಲ್ದಾರ್ ಸಭೆ. ಪ್ರಸಾದ ಹಂಚು ಬೇಕಾದರೆ ದರ್ಗಾ ಸಮಿತಿಯಿಂದ ಅನುಮತಿ ಕಡ್ಡಾಯ. ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾ ಸಮಿತಿಯೊಂದಿಗೆ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ರವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಭಾಗವಹಿಸಿ ಸಮಿತಿಯೊಂದಿಗೆ ಹಲವು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು. ತಾಲ್ಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಾಗೂ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ ಮಾತನಾಡಿ, ದರ್ಗಾ ಆವರಣದಲ್ಲಿ ಅನ್ನದಾನ ಹಾಗೂ ಪ್ರಸಾದ ಹಂಚುವವರು ಮೊದಲು ದರ್ಗಾ ಸಮಿತಿ ಹಾಗೂ ಸ್ಥಳೀಯ ವಕ್ಫ್ ಸಿಬ್ಬಂದಿಯೊಂದಿಗೆ ಕಡ್ಡಾಯವಾಗಿ ಅನುಮತಿ ಪಡೆದು ಪ್ರಸಾದ ಹಾಗೂ ಊಟ ಹಂಚಬೇಕು. ಅನುಮತಿ ಪಡೆಯದೆ ಪ್ರಸಾದ ಹಂಚುವುದು ಮಾಡಿದರೆ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು. ದರ್ಗಾ ಆವರಣದಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ಪ್ರತಿದಿನ ದರ್ಗಾ ಆವರಣವನ್ನು ಸ್ವಚ್ಛಗೊಳಿಸಬೇಕು. ದರ್ಗಾ ಸುತ್ತಮುತ್ತಲೂ ಇರುವ ಅಂಗಡಿಗಳಲ್ಲಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಳಕೆ ಮಾಡಬಾರದು. ಅಂಗಡಿ ಮುಂಭಾಗದಲ್ಲಿ ಕಸದ ಬುಟ್ಟಿ ಕಡ್ಡಾಯವಾಗಿ ಇಡಬೇಕು. ಕಸ ಎಲ್ಲೆಂದರಲ್ಲಿ ಹಾಕಿದರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅವರ ವಿರುದ್ಧ ದಂಡ ಹಾಕಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ಹೇಳಿದ ಅವರು, ದರ್ಗಾ ಆವರಣದಲ್ಲಿ ವಾಹನಗಳನ್ನು ನಿಲ್ಲಿಸಲು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ದರ್ಗಾ ಆವರಣದಲ್ಲಿ ಯಾರೂ ಸಹ ಅಡುಗೆ ಮಾಡಬಾರದು ಎಂದು ವಿವರಿಸಿದರು. ದರ್ಗಾಗೆ ಬರುವ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಮಿತಿಯ ಸದಸ್ಯರಿಗೆ ಸೂಚಿಸಿದರು. ಈ ವೇಳೆ ದರ್ಗಾ ಸಮಿತಿಯ ಸದಸ್ಯರು ಮಾತನಾಡಿ, ಕಳೆದ ವರ್ಷ ನಡೆದ ಉರಸ್ ಕಾರ್ಯಕ್ರಮದ ಅನುದಾನ ಇದುವರೆಗೂ ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಬೋರ್ಡ್ ನೀಡಿಲ್ಲ. ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಮಂಡಳಿಯ ಅಧಿಕಾರಿಗಳು ಅಭಿವೃದ್ಧಿ ವಿಚಾರದಲ್ಲಿ ಸಮಿತಿಯೊಂದಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ದೂರಿದಾಗ ತಹಸೀಲ್ದಾರ್ ಈ ಕುರಿತು ಮಾತನಾಡಿ, ಇದರ ಬಗ್ಗೆ ಜಿಲ್ಲಾಧಿಕಾರಿಗಳ ಹಾಗೂ ಸರ್ಕಾರದ ಗಮನಕ್ಕೆ ತಂದು ಕ್ರಮವಹಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಉಪಾಧ್ಯಕ್ಷರಾದ ಟೊಮ್ಯಾಟೊ ಗೌಸ್, ಕಾರ್ಯದರ್ಶಿ ಆರಿಫ್ ಖಾನ್, ಸದಸ್ಯರಾದ ಅಮೀರ್ ಜಾನ್, ಅಮಾನುಲ್ಲಾ, ನಜೀರ್, ಜಬಿವುಲ್ಲಾ, ಕಲೀಂ ಪಾಷಾ, ವಕೀಲರಾದ ಅನ್ವರ್ ಖಾನ್, ಗ್ರಾಮದ ಮುಖಂಡರಾದ ಲಕ್ಷ್ಮೀನಾರಾಯಣ ರೆಡ್ಡಿ, ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಆಡಳಿತ ಅಧಿಕಾರಿ ದಲಾಯಿಲ್ ಖಾನ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್, ದರ್ಗಾ ಮೇಲ್ವಿಚಾರಕರಾದ ತಯೂಬ್ ನವಾಜ್ ಇದ್ದರು.
ಊಟದನ್ನ ಏನಾದರೂ ಯಾವ ಥರ ನಿಮಗೆ ಡಿಸ್ಪೋಸ್ ಮಾಡಬೇಕು, ಡಸ್ಟ್ಬಿನ್ಸ್ ಎಲ್ಲಿದೆ, ಏನು ಮಾಡಬೇಕು, ಎಷ್ಟು ಜನಕ್ಕೆ ಊಟ ಮಾಡ್ತಾ ಇದ್ದಾರೆ, ಎಲ್ಲ ಅವ್ರು ಮಾಹಿತಿ ಕೊಡಬೇಕು. ಆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಕಂಡೀಷನ್ಸ್ ಹಾಕಿ, ನಾನು ಇಲ್ಲಿ ಕೊಡ್ತೀನಲ್ಲ ನಿಮಗೆ ಎಲೆಕ್ಷನ್ ಟೈಮಲ್ಲಿ ಕ್ಯಾಂಪೈನ್ ಮಾಡೋಕ್ಕೆ, ಕ್ಯಾನ್ವಾಸ್ ಮಾಡೋಕ್ಕೆ ಒಂದು 10 ಕಂಡೀಷನ್ಸ್ ಹಾಕೊಡ್ತೀನಿ. ಆ ಕಂಡೀಷನ್ಸ್ ವೈಲೇಟ್ ಆದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀನಿ. ಯಾರು ಲೆಟರ್ ಕೊಡ್ತಾರೆ ನಿಮಗೆ ಪರ್ಮಿಷನ್ಗೆ, ಅವ್ರ ಮೇಲೆ ನಿಮ್ಮ ಮೇಲೆ ನಾವು ಡಿಸಿಪ್ಲಿನ್ ಆಕ್ಷನ್ ತಗೊಂತೀವಿ ಅಂತ ಹೇಳ್ಬಿಟ್ಟು ನಮ್ಮ ರೂಲ್ಸ್ ಪ್ರಕಾರ ಮಾಡ್ತೀವಿ ಅಂತ ನೀವು ಅದರಲ್ಲೇ ಮೆನ್ಷನ್ ಮಾಡ್ತೀವಿ. ಅವ್ನಿಗೆ ತೋರಿಸ್ಬೇಕು, ನೋಡ್ರಿ ನಾವು ಇದನ್ನ ಷರತ್ತು ಹಾಕಿ ಕೊಡ್ತಾ ಇದೀವಿ, ಇದ್ರಲ್ಲಿ ವೈಲೇಷನ್ ಆದರೆ 100% ನಿಮ್ಮ ಮೇಲೆ ಆಕ್ಷನ್ ಬರೀತೀವಿ, ಇಲ್ಲಾಂದ್ರೆ ನಿಮ್ಗೆ ಬೇಡ ಅಂದ್ರೆ ನಾವು ಬೇಡ, ನಾವು ಪರ್ಮಿಷನ್ ಕೊಡೋದಿಲ್ಲ. ನೀವು ಮಾಡಿಸ್ಬೇಕಷ್ಟೇ, ಇಲ್ಲಾಂದ್ರೆ ಆಗೋದಿಲ್ಲ. ಪ್ರಾಪರ್ಟಿ ನಿಮ್ದು ಅಂತ ಅಂದಮೇಲೆ ನಿಮ್ಮ ಆಥರೈಸೇಷನ್ ಇಲ್ದಂಗೆ ಯಾರು ಬರಂಗಿಲ್ಲ.
ಬರೀರಿ ಬರೀರಿ. ಮತ್ತೆ ಡಿಪಾಸಿಟ್ ಆ ಥರ ಏನಾದರೂ ಇದೆಯಾ ನಿಮ್ಮಲ್ಲಿ? ಪ್ರಾವಿಷನ್ ಇದೆಯಾ? ಅಲ್ಲ, ಡಿಪಾಸಿಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಏನಾದ್ರು ಫೀ ಕಟ್ಸ್ಕೊಳ್ಳೋದಕ್ಕೆ ಏನಾದರೂ ಪ್ರಾವಿಷನ್ ಇದೆಯಾ ಅಂತ ವೆರಿಫೈ ಮಾಡಿ. ನಾನು ಡೈರೆಕ್ಷನ್ಸ್ ಕೊಡಕ್ಕೆ ಬರಲ್ಲ, ಯಾಕಂದ್ರೆ ನಂಗೆ ಗೊತ್ತಿಲ್ಲ ಆ್ಯಕ್ಟ್.
ಇನ್ನೊಂದು ಕೆಲಸ ಮಾಡ್ಬೋದು.
ವಾಲಂಟ್ರಿ ಕೊಡ್ಬೋದು, ವಾಲಂಟ್ರಿ.
ಅನ್ನದಾನ ಮಾಡ್ತಾರೆ, ನಮಗೆ ದೇವರು ಭಯಭಕ್ತಿಯಿಂದ ಬಂದು ಮಾಡಿರ್ತಾರೆ. ಮತ್ತೆ ಈ ಸಲ ಅಲ್ಲದಿದ್ರು ಮತ್ತೆ ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರೆ 100% ಅವ್ನು ವಿಚಾರ ಮಾಡ್ತಾನೆ. ನೆಕ್ಸ್ಟ್ ಟೈಮ್ ನಾನು ಕೊಡೋದಿಲ್ಲ ಅನ್ನೋ ಇದು ಈಗ ನೋಡಿ, ಈ ಸಲ ನೀವೇನಾದ್ರು ನಾವು ಇದು ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಾನು ಪರ್ಮಿಷನ್ ಕೊಡೋದಿಲ್ಲ ಅಂತಂದ್ರೆ 100% ಅವ್ನು ಹುಷಾರಾಗಿ ಮಾಡ್ತಾನೆ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಮಾಡ್ತಾನೆ ಅವ್ನು. ಅನ್ನದಾನ ಮಾಡೋನು ಒಂದ್ಸಲ ಮಾಡಿ ನಿಲ್ಸೋದಿಲ್ಲ, ಕೆಲವರು ಇರ್ತಾರೆ.